ಇನ್ನೂ 5 ವರ್ಷಗಳ kantaka ಇದೆ, 5 ವರ್ಷಕ್ಕೆ ಲೋಕಕ್ಕೆ ಸಾಕಷ್ಟು ಹಾನಿ ಆಗತ್ತೆ ಅನ್ನುವಂಥ ಒಂದು ವಿಚಾರ ಜಾಸ್ತಿ ವೈರಲ್ ಆಗ್ತಾ ಇದೆ.
ಹೌದು,
ಯಾವ ರೀತಿಯಾಗಿ kantaka ಇದೆ? ಈಗ ಮೊನ್ನೆ ಅಷ್ಟೇ india ಮತ್ತೆ ಪಾಕಿಸ್ತಾನ್ ಮಧ್ಯೆ ಯುದ್ಧ ಆಗಿತ್ತು. ಈಗ ನಿನ್ನೆ ಇರಾನ್ ಮತ್ತೆ ಇಸ್ರೇಲ್ನ ನಡುವೆ ಒಂದು ಕೂಡ ಯುದ್ಧ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಭಾಗದಲ್ಲಿ ಯುದ್ಧ ನಡೆಯುತ್ತಾ? ಆದ್ರೆ ಎಲ್ಲ ಆಗಬಹುದು ಅಂತ.
ಖಂಡಿತ ಅಮ್ಮ, ಯುದ್ಧ ಅನ್ನತಕ್ಕಂಥದ್ದು ನಮಗೆ ಒಂದು ಇದಿರಬೇಕು, ನಮ್ಮದು ಅನ್ನತಕ್ಕಂಥದ್ದು ಬಿಡಬೇಕು, ನಾವು ಅನ್ನತಕ್ಕಂಥದ್ದು ಬಿಟ್ಟು ನಮ್ಮದು ಅಂತಕ್ಕಂಥ ಸೇರಿಕೊಂಡಾಗ ಎಂಥ ಶಕ್ತಿ ಇದ್ದರೂ ಕೂಡ ನಾವೊಂದು ಅದನ್ನು ತಡೆಗಟ್ಟುವಂಥ ಶಕ್ತಿ ಇರ್ತದೆ. ನಾನೇ, ನಮ್ಮದೇ, ನಮ್ಮದೇ ದೇಶ, ನಮ್ಮದೇ ಇದು ಅನ್ನತಕ್ಕಂಥದ್ದು ಎಲ್ಲ ಎಲ್ಲರೂ ನಮ್ಮವರು ಅನ್ನತಕ್ಕಂಥ ಹೋದಾಗ ಎಂಥ ಅವಘಡ ಬಂದರೂ ಕೂಡ, ಎಂಥ ಗ್ರಹಗತಿಗಳು ಇದ್ದರೂ ಕೂಡ, ಎಂಥ astrology ಇದ್ದರೂ ಕೂಡ ಅದು ನಮಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗಳಿಗೆ ಹೇಳ್ತೀನಿ, ಒಂದು ಚಾಕು ಇದೆ, ಒಂದು ಬೆಂಕಿ ಇದೆ, ನಾವು ಅದು ಮುಟ್ತೀವ, ಆ ಚಾಕು ಇದೆ ಚುಚ್ಕೊಂಡ್ರೆ ಚುಚ್ಚತ್ತೆ ಅಂದ್ರೆ ನಮ್ಗೆ ಗಾಯ ಗೊತ್ತಾಗುತ್ತೆ. ಅದು ಅರ್ಥ ಆಗತಕ್ಕಂಥದ್ದು ಜ್ಞಾನ ಇರದು ಅಂತ ಪಕ್ಷದಲ್ಲಿ ಈ ಥರ ಒಂದು ಯುದ್ಧ ಆದ ಅಂತ ಪಕ್ಷದಲ್ಲಿ ಹಾನಿಗಳು ಎಷ್ಟಾಗ್ತವೆ, ಎಷ್ಟು ಜನರು ಸಾವಾಗತ್ತೆ, ಎಷ್ಟು ಜನ ನೋವಾಗತ್ತೆ, ಎಷ್ಟು ದೇಶಕ್ಕೆ ಆರ್ಥಿಕವಾಗಿ ಹಾನಿಯಾಗುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ಎಲ್ಲ ಪ್ರಪಂಚಾದ್ಯಂತ ನಡೆಯುತ್ತೆ. ಅದಕ್ಕೋಸ್ಕರ ಏನಕ್ಕೆ ಎಲ್ಲ ರಾಷ್ಟ್ರಗಳು ಸೇರಿ ಪಾಪ ಆ ರಾಷ್ಟ್ರಗಳಿಗಾಗಲಿ ಆ ದೇಶಕ್ಕಾಗಲಿ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಸಭೆ ಸಮಾರಂಭಗಳನ್ನು ಸಮಾಧಾನ ಶಾಂತಿಯುತವಾದ ಬಗೆಹರಿಸಬೇಕಾದ್ರೆ ಸಮಾಧಾನ ಮಾಡ್ತಾರೆ. ಆದರೆ ವಿಶೇಷವಾಗಿ ನಾವು ಮಾಡಿದ ಗ್ರಹಗತಿಗಳು ಬಿಡಲ್ಲ. ಗ್ರಹಗತಿಗಳಾಗಿ ಇನ್ನೂ ನಾನು ಬಂದೆ ಹೇಳಿದ್ನಲ್ಲ, 2027 ಜೂನ್ 3 ನಂತರ ಶನಿ ಅಗ್ನಿತತ್ವ ರಾಶಿಗೆ ಹೋಗ್ತಾನೆ, ಕುಜನ ಮನೆಗೆ ಹೋಗ್ತಾನೆ, ಸೂರ್ಯನ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ನೋಡಿ, ಅವ್ರು ಮೂರೂ ಜನ ಎಫೆಕ್ಟೇ. ಶನಿಗೂ ಸೂರ್ಯಗೂ ಆಗಲ್ಲ, ಶನಿಗೂ ಕುಜಗೂ ಆಗಲ್ಲ. ಈ ಶನಿ ಹೋಗ್ತಾ ಇರೋದೇ 2027 3rd ನಂತರ ಅಗ್ನಿತತ್ವ ರಾಶಿಗೆ ಹೋಗ್ತಾನೆ. ಅಗ್ನಿತತ್ವ ರಾಶಿ ಹೋಗ ಪ್ರಪಂಚಕ್ಕೆ ಏನೇನಾಗುತ್ತೋ, ಯಾವ ಮೂಲೆ ಆಗುತ್ತೋ, ಆಯಾಯ ಕ್ಷಣಗಳಲ್ಲಿ ಏನಾಗುತ್ತೋ, 2 ವರ್ಷ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗತಕ್ಕಂಥದ್ದೇ ಇದು ಖಂಡಿತವಾಗಿ ಕಾಣ್ತಿ. ಇದು ನಾವು ಏನು ನೋಡ್ತಾ ಇದ್ದೀವಲ್ಲ, ಇದು ಜಸ್ಟ್ ಶಾಂಪಲ್ ಅಷ್ಟೇ, ಒಂದು ಉದಾಹರಣೆಗೆ ಅಷ್ಟೇ ನೋಡ್ತಾ ಇದ್ದೀವಿ.
ಅಂದ್ರೆ ಇದಕ್ಕಿಂತ ಜಾಸ್ತಿ ಸಾವು ನೋವು ಆಗುತ್ತಾ, ದೊಡ್ಡ ದೊಡ್ಡ ಮಟ್ಟ ದುರಂತ ಆಗುತ್ತಾ ಅಂತ?
ಖಂಡಿತ ಅದರಲ್ಲಿ ಅನುಮಾನನೇ ಇಲ್ಲಮ್ಮ, ಅನುಮಾನನೇ ಇಲ್ಲ. ಯಾಕಂದರೆ ಶನಿ ಕೂತ್ಕೊಳ್ತಾ ಇರೋ ಮನೆ ಚೆನ್ನಾಗಿಲ್ಲ.
ಹಾ ಹಾ
ಶನಿಗೂ ಯಾವಾಗಲೂ ಒಂದು ಮನೆಯಲ್ಲಿ ಸಂಸಾರ ಇದೆ ಅನ್ನತಕ್ಕಂಥದ್ದು, ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿದ್ರೇ ಸಂಸಾರ ಆಗುತ್ತೆ.
ಹ್ಮ್ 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 ಹ್ಮ್
ಗಂಡ ಒಂದು ದಿಕ್ಕು ಹೆಂಡತಿ ಒಂದು ದಿಕ್ಕು ಇದ್ದ ಅವಾಗ ಮನೆ ಎಷ್ಟೇ ಇದ್ದರೂ ಕೂಡ ಐಶ್ವರ್ಯ ಜೀವನ ಇರ್ಬೋದು, ಒಳ್ಳೆ ಭೋಜನ ಇರ್ಬೋದು, ಎಲ್ಲ ಇರ್ಬೋದು, ಗಂಡ ಹೆಂಡತಿ ಜೀವನನೇ ಚೆನ್ನಾಗಿಲ್ಲ ಅಂದರೆ ಎಲ್ಲ ಇದ್ದು ವೇಸ್ಟೇ.
ಹ್ಮ್ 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 ಅಂದ್ರೆ ಈಗ ಕೋಡಿಶ್ರೀಗಳು ಹೇಳಿದ್ದಾರೆ ಜಲಕಂಟಕದಲ್ಲೇ ಮಹಾಸ್ಫೋಟ ಅಂತ ಹೇಳಿದ್ದಾರೆ.
ಹಾ, ಖಂಡಿತ ಖಂಡಿತ ಖಂಡಿತ.
ಅದು ಹೆಂಗಾಗುತ್ತೆ, ಯಾವ ಭಾಗದಲ್ಲಿ ಆಗ್ಬೋದು?
ಈಗ ಅದು ಹೇಳಿದ್ನಲ್ಲ, ಶನಿ ಕೂತ್ಕೊಂಡಿರೋದೇ ಜಲತತ್ವ ರಾಶಿಯಲ್ಲಿ ಕೂತು ಬಿಟ್ಟಿದ್ದಾನೆ ಭಗವಂತ.
ಹ್ಮ್ ಹ್ಮ್
ಮತ್ತು ಅವನ ಕೆಲಸ ಅವ್ನು ಮಾಡಬೇಕಲ್ಲ. ಈಗ ಮಳೆಗಾಲದಲ್ಲಿ ಮಳೆ ಬರುತ್ತೆ, ಚಳಿಗಾಲದಲ್ಲಿ ಚಳಿ ಬರುತ್ತೆ, ಬೇಸಿಗೆ ಕಾಲದಲ್ಲಿ ಬೇಸಿಗೆ, ಹೇಗದು?
ಹ್ಮ್ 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 ಹ್ಮ್.
ಅದೇ ಪ್ರಕೃತಿಯ ನಿಯಮ. ಆ ಪ್ರಕೃತಿ ನಿಯಮದಲ್ಲಿ ಯಾರ್ಯಾರು ಒಳ್ಳೆ ಶುಭ ಗ್ರಹಗಳು ಕೂತಾಗ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ಮಳೆ ಬರುತ್ತೆ, ಒಳ್ಳೆ ಜಲ, ಒಳ್ಳೆ ಒಳ್ಳೆ ಬೆಳೆಗೆ ಬಂದು ರೈತರಿಗೆಲ್ಲ ಶುಭ ಆಗತಕ್ಕಂಥದ್ದು. ಅದೇ ರೀತಿಯಲ್ಲಿ ಮುಂದೆ ಬರತಕ್ಕಂಥದ್ದು ನಾನು ಈಗಲೇ ಹೇಳ್ತಾ ಇದ್ದೀನಿ. ಏನೇನು ಅವಘಡ ಆಗುತ್ತೋ ಅಂತಕೊಂಡು ಸಮಯ ಸಂದರ್ಭ ಸಿಕ್ತು ಅಂದರೆ ಎಲ್ಲಾಗತ್ತೆ ಏನಾಗತ್ತೆ ಅನ್ನೋದನ್ನು ಕೂಡ ಅದು ವಿಮರ್ಶೆ ಮಾಡಿ ತಿಳಿಸ್ಬೋದಮ್ಮ. ಇದೇನು ದೊಡ್ಡ ವಿಚಾರ ಅನ್ನತಕ್ಕಂಥದ್ದು ಈ ಶಾಸ್ತ್ರಗಳಲ್ಲಿ ಏನು ದೊಡ್ಡ ವಿಚಾರ ಅಲ್ಲ. ನಾವು ಯಾವ ಶಕ್ತಿ ಹೇಗಿದ್ರೆ ಅಗ್ನಿತತ್ವ ರಾಶಿ, ಅಗ್ನಿಯಿಂದ ಸುಡೋದದು, ಅದಕ್ಕೇನು ಗೊತ್ತಾಗತ್ತೆ? ಸುಡೋದೇ ಕೆಲಸ ಅದು. ಆ ತತ್ವದಲ್ಲಿ ಯಾರು ಇರ್ತಾರೆ, ಆ ತತ್ವದಲ್ಲಿ ಒಳ್ಳೆಯವ್ರು ಹೋದ್ರೆ ಪರವಾಗಿಲ್ಲ. ಈ ವೈರುಗಳು ವೈರುಗಳು ಸೇರ್ಕೊಂಡು ಈಗ ಜಗಳ ಆಡ್ತಾ ಇರ್ಬೇಕಾದ್ರೆ ಒಬ್ರು ಏನಾದ್ರು ಜಗಳ ಆಡ್ತಾ ಇದ್ರೆ ಅವರು ಒಂದು ಕಲ್ಲು ನೋಡ್ಬೋದು, ಕೋಲ್ ನೋಡ್ಬೋದು, ಚಾಕು ನೋಡ್ಬೋದು, ಅದು ಇದು ಏನು ನೋಡಲ್ಲ. ಕೋಪ ಬಂದಾಗ ಹೊಡೆದು ಬಿಡ್ತಾರೆ. ಆ ನಂತರದಲ್ಲೇ ಗೊತ್ತಾಗತ್ತೆ, ಅಯ್ಯೋ ಇದು ಮಾಡಿದ್ದು ತಪ್ಪು ಅಂತ. ಹಾಗೇನೆ ನಮಗೆ ಗೊತ್ತಾಗತ್ತೆ. ಆಗ ಕುಜನ ದೃಷ್ಟಿ ಶನಿ ಮೇಲೆ ಬಿದ್ದಾಗ, ಶನಿ ದೃಷ್ಟಿ ಕುಜನ ಮೇಲೆ ಬಿದ್ದಾಗ, ಶನಿಯು ಕೂಡ ಉಚ್ಚ ಸ್ಥಾನಾಧಿಪತಿ ಸೂರ್ಯನ ಮನೆಗೆ ಹೋದಾಗ, ಮೇಷದಲ್ಲೇ ಹೋದಾಗ ಅವಘಡ, ಅಗ್ನಿ ಅವಘಡಗಳಂತೂ, ಜಲ ಅವಘಡಗಳಂತೂ, ಆಕ್ಸಿಡೆಂಟ್ಗಳಂತೂ, ಫ್ಲೈಟ್ ಆಕ್ಸಿಡೆಂಟ್ಗಳಂತೂ, ಇದೊಂದು ಪ್ರತಿನಿತ್ಯವೂ ಕೂಡ news ಚಾನಲಿಗೆ ಒಂದು ಹಬ್ಬ ಹಬ್ಬ, news ಚಾನಲಿಗೆ ಒಂದು ಹಬ್ಬ. ಏನು ಹಬ್ಬ? ದುಃಖದ ಹಬ್ಬ. ಅಯ್ಯೋ ಅವರಲ್ಲಿ ಎಷ್ಟತ್ರು, ಅಯ್ಯೋ ಇಲ್ಲಿ ಹೀಗಾಯ್ತು, ಅಯ್ಯೋ ಹೀಗಾಯ್ತು, ಅಯ್ಯೋ ಅನ್ನತಕ್ಕಂಥದ್ದೇ ಮುಂದೆ ಬರುತ್ತೆ. ಯಾಕಂದರೆ ಶನಿ ಕುಜ ಕಾಂಬಿನೇಷನ್ ಬಂತು ಅಂದ್ರೆ ಯಾರಿಗಾದ್ರೂ ಜಾತಕದಲ್ಲಿ ಕುಂಡಲಿಯನ್ನು ಶನಿ ಕುಜ ಆಗ್ತಿದ್ದಂಗೆ ನಿಮಗೆ ಖಂಡಿತ ಆರೋಗ್ಯದಲ್ಲಿ ಹಾನಿಯಾಗತ್ತೆ, ಆರೋಗ್ಯದಲ್ಲಿ ಹಾನಿಯಾಗತ್ತೆ ಅಂದರೆ ಆಪರೇಷನ್ ಆಗತ್ತೆ ಅಥವಾ ಆಕ್ಸಿಡೆಂಟ್ ಆಗತ್ತೆ. ಇವೆಲ್ಲ ಕೂಡ ನಾವು ನಿರ್ಣಯವನ್ನು ಮಾಡಿಬಿಡ್ಬೋದು. ಆ ರೀತಿಯಲ್ಲಿ ಪ್ರಪಂಚದಲ್ಲೂ ಕೂಡ ಈಗ ನಮ್ಮ ಭಾರತ ದೇಶದ ನಕ್ಷೆ ಹಾಕಿದಾಗ ಅಥವಾ ಇರಾನ್ ದೇಶದ ನಕ್ಷೆ ಹಾಕಿದಾಗ, ಪಾಕಿಸ್ತಾನದ ನಕ್ಷೆ ಹಾಕಿದಾಗ ಅಥವಾ ಅಮೇರಿಕದ ನಕ್ಷೆ ಹಾಕಿದಾಗ ಆ ದೃಷ್ಟಿ, ಆ ಕೋನಗಳು, ಆ ಡಿಗ್ರಿಗಳು ಎಷ್ಟೈತೆ ನೋಡಿ, ಇಲ್ಲೇ ನಾವು ನಿರ್ಣಯ ಮಾಡಿಬಿಡ್ಬೋದು. ಇದೇನು ದೊಡ್ಡ ವಿಚಾರ ಅನ್ನತಕ್ಕಂಥದ್ದು ಇಲ್ಲ. ಯಾರು ಸಬ್ಜೆಕ್ಟಲ್ಲಿ ಫುಲ್ ಇನ್ವಾಲ್ವ್ ಆಗಿರ್ತಾರೋ ನೋಡಿ, ಕೋಡಿ ಶ್ರೀ ಸ್ವಾಮಿಗಳು ಇವರು ದಿನನಿತ್ಯವೂ ಕೂಡ ಅದೇ ಕೆಲಸ ಅವರಿಗೆ, ಅದೇ ಇದು. ಎಲ್ಲ ಋಷಿಮುನಿಗಳು ಇಂಥ ಸಾವಿರಾರು ಕೇಸ್ಗಳು ನೋಡ್ತಾರೆ, ಅವ್ರ ಜೀವನದಲ್ಲಿ ಸಾವಿರಾರು ಕೇಸ್ಗಳು ನೋಡಿರ್ತಾರೆ. ಆ ಶನಿಗಳು, ರಾಹುಗಳು, ಕೇತುಗಳು ಅವ್ರ ಜೀವನದಲ್ಲಿ ಎಷ್ಟು ಹೋಗಿರಲ್ಲ, ಹಿಂಗೆ ನೋಡ್ತಿದ್ದಂಗೆ ಹಿಂಗೆ ಅವಘಡ ಆಗತ್ತೆ ಅನ್ನತಕ್ಕಂಥದ್ದು ಬಲ ಅವ್ರಿಗೆ ಕಾಣುತ್ತೆ.